ಕಬ್ಬ ಹಚ್ಚಿದ್ದ ಏಳನೇ ದಿವಸ ನೋಡ್ರಿ ಇವತ್ತು. ಹದಿನೈದನೇ ತಾರೀಕು ಸಂಜೆ ನಾಲ್ಕು ಗಂಟೆಗೆ ನೀರು ಕೊಟ್ಟಿದ್ದೀವಿ ನೋಡ್ರಿ. ಸಣ್ಣ ಹಿಂಗೆ ಅಳತೈತಿ ನೋಡ್ರಿ. ನೋಡ್ರಿ ಏಕತೈತಿ ನೋಡ್ರಿ. ಇದು ದಂಡಿ ಸಾಲ ಜರ ದಟ್ಟೈತಿ ಇದು ನೋಡ್ರಿ. ನೋಡ್ರಿ ಏಕ ಎಷ್ಟು ಚಂದ ಇರ್ತೈತಿ ನೋಡ್ರಿ. ಇದು ನೋಡ್ರಿ. ಆಯ್ತು ರೀ. ನೀಟಾಗಿ ಮಣ್ಣು ಪಡ ಮಾಡ್ರಿ ಈ ಈ ಟೈಪ್ ಬರ್ತೈತಿ ನೋಡ್ರಿ. ಇವತ್ತಿಗೆ ಹತ್ತು ದಿನ ಆಯ್ತು ನೋಡ್ರಿ. ಈಗ ಜರ್ಮಿನೇಷನ್ ಈ ಟೈಪ್ ಆಗೈತೆ ನೋಡ್ರಿ. ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ತನಕ ಅಂತೂ ಎಲ್ಲ ಮುಗ್ದೈತಿ. ಏಳನೇ ದಿವ್ಸನಾಗ ಐವತ್ತು ಪರ್ಸೆಂಟ್ ಆಗಿತ್ತು, ಈಗ ಏನೈತಿ ಏಯ್ಟಿ ಪರ್ಸೆಂಟ್ ಆಗೈತಿ. ಇನ್ನೂ ಒಂದು ಐದು ಪರ್ಸೆಂಟ್ ಇನ್ನೊಂದು ಎರಡು ಮೂರು ದಿವ್ಸನಾಗ ಡ್ರಿಂಚ್ ಅದು ಮಾಡೋದೈತ್ರಿ. ಡ್ರಿಂಚ್ ಆಗಲಿ, ಈ ಹಿಮಿಕ್ ಆಸಿಡ್ ಆಗಲಿ, ಇದೆಲ್ಲ ಏನೈತಿ ಹಾರ್ಮೋನ್ಸ್ಗಳಾಗಲಿ, ಇದೆಲ್ಲ ಡ್ರಿಂಚ್ ಮಾಡ್ತೈತಿ. ಈ ಟೈಪ್ ಟೋಟಲ್ ಆ ಸೈಡಿಂದ ದಂಡಿಗೆ ಇದಕ್ಕಿಂತ ಮೊದಲೇ ಒಂದು ದಿವ್ಸ ಹೆಚ್ಚೈತಿ ಆ ಕಡೆ. ಅದು ಹದಿನಾಲ್ಕನೇ ತಾರೀಕು ಅದನ್ನು ನಾಟಿ ಮಾಡೈತಿ, ಇದು ಹದಿನೈದನೇ ತಾರೀಕು ಎಷ್ಟಾಗೈತೆ ನೋಡ್ರಿ. ಈಗ ಹದಿನಾಲ್ಕು ಹದಿಮೂರು ಅಥವಾ ಹದಿನಾಲ್ಕನೇ ದಿವ್ಸಕ್ಕೆ ನೋಡ್ದೆ ಡ್ರೆಂಚಿಂಗ್ ಮಾಡ್ದೈತಿ. ಅದಕ್ಕೆ ಈ ಟೈಪ್ ಐತೆ ನೋಡ್ರಿ. ಭಾಳ ಭಾರಿ ಆಗೈತೆ ರೀ ಸರಿ. ಕಬ್ಬ ನಾಟಿ ಮಾಡಿ ಹದಿಮೂರನೇ ದಿವಸ ನೋಡ್ರಿ ಇವತ್ತು. ಹದಿಮೂರನೇ ದಿವ್ಸಕ್ಕಿಂತ ರಗಡ almost eighty five percent germination ಅಂತೂ ಆಗೈತಿ. ಇನ್ನೇನೇನು ಎಲ್ಲಿ ಉಳಿದಿಲ್ಲ. ಹಿಂಗಾಗಿ ಏನೈತಿಲ್ಲ ನಾವು ಇನ್ನು ಡ್ರಿಂಚ್ ಮಾಡಕತ್ತಂದು ಹತ್ತಿದೀವಿ ನೋಡ್ರಿ. ನೀರು ಕೊಡೋದು, ನೀರು ಕೊಟ್ಟ ಏನು ನೀರು ನೀರು ಮುಗಿದಿದ್ದ ಸಾಲ ಅದಾವಲ್ಲ ಅವನು ಹಂಗೆ ಅದ್ರ ಜೋಡಿ ಡ್ರಿಂಚ್ ಮಾಡ್ಕೊತ ಹೋಗೋದು.
ಒಂದು ಅರ್ಧ ಎಕರೆ ನೀರು ಹಾಸೋದು ಐತ್ರಿ, ನೆಕ್ಸ್ಟ್ ಏನೈತಿ ಡ್ರಿಂಚ್ ಮಾಡೋದು, ಈ ಟೈಪ್ ಮಾಡಾಕತ್ತಿದ್ದೀವಿ. ಹಿಂಗಾಗಿ ಏನೈತಿರ ನಾವು ಎಲ್ಲರೂ ಹನ್ನೆರಡು ಅರವತ್ತೊಂದೊಂದು ಹಾಕ್ತಿರ್ತಾರೆ. ಹಿಂಗಾಗಿ ನಾವು ಐತಿ ಹದಿನೆಂಟು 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 ಈ ಟೈಪ್ ಎನ್ ಪಿ ಕೆ ಹಾಕಾಕತ್ತಿದ್ದೀವಿ ರೀ. ಇದು ಯಾಕೆ ಹಾಕಾಕತ್ತಿದ್ದೀವಿ ಅಂದ್ರೆ ಹನ್ನ ಹನ್ನೆರಡು ಅರವತ್ತೊಂದು ಏನು ಹಾಕಿರ ಹಾಕಾನೆ ಅಂತಲೇ ಮೈಕ್ರೋ ನ್ಯೂಟ್ರಿಯೆಂಟ ಸ್ವಲ್ಪ ಕೆಲಸ ಮಾಡೋದು ಕಮ್ಮಿ ಐತಿ. ಹಿಂಗಾಗಿ ಇದು ನಮ್ಮ ಮನೆ ಈಗ ಹದಿಮೂರು ದಿವಸ ಆತಂದ್ರೆ ನಾವು ಸಾಕಷ್ಟು ರಂಜಕ ಕೊಟ್ಟಿದ್ದೀವಿ ಭೂಮಿಗೆ. ಹಿಂಗಾಗಿ ಐತಿ ಅದ್ರದ್ದೇನು ಅವಶ್ಯಕತೆ ಇಲ್ಲ ಅಂತಂದು ಇದನ್ನು ಮಾಡಾಕತ್ತಿದ್ವಿ ರೀ ಈ ಟೈಪ. ಇದು ನೋಡ್ರಿ ಈಗ ಪೆರಸ್ ರೀ, ಪೆರಸ್ ಸಪ್ರೇಟ್ ಪೆರಸ ಒಂದು ಕೆ ಜಿ ಹಾಕಾಕತ್ತಿದ್ವಿ ನೋಡ್ರಿ. ಇದು ಒಂದು ಎಕರೆ ಎಕರೆ ಅದ ಪೆರಸ್ ಒಂದು ಕೆ ಜಿ ರೀ. ಒಂದು ಐತಿ ಅದು ಹನ್ನೆ ಹದಿನೆಂಟು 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 ಇದೆ, ಅದು ಒಂದು ಕೆ ಜಿ ರೀ. ಮತ್ತು ರೀ ಈ ಮೈಕ್ರೋ ನ್ಯೂಟ್ರಿಯೆಂಟ್ ಬೇರೆ ಐತ್ರಿ ಅದು, ಅದೊಂದು ಅರ್ಧ ಕೆ ಜಿ ಹಾಕಾಕತ್ತಿದ್ವಿ ರೀ. ಮತ್ತು ಇದು ರೀ ಹ್ಯೂಮಿಕ್ ಆ್ಯಸಿಡ್, ಹ್ಯೂಮಿಕ್ ಆ್ಯಸಿಡ್ ಒಂದು ಅರ್ಧ K G. Amino acid amino acid ಐತಿ ಒಂದು ನೂರು ಗ್ರಾಮ ದೀಡ್ಸೆ ಗ್ರಾಮ್ ಹಾಕೋರು. ಪಲ್ವಿಕ್ ಆ್ಯಸಿಡ್ ಪಲ್ವಿಕ್ ಆ್ಯಸಿಡ್ ಐತಿ ಅದೊಂದು ನೂರು ದೀಡ್ ನೂರು ಗ್ರಾಮ್ ಹಾಕೋರು ಅದ್ರಾಗ. ಏನಂತಾರೆ ಫಂಗಿಸೈಡ್ ಫಂಗಿಸೈಡ ಎರಡು ನೂರ ಐವತ್ತು ಐವತ್ತು ಗ್ರಾಮ್ದಿಂದ ಐದುನೂರು ತನಕ ನಾವು ಹಾಕೋ ಲೆಕ್ಕ ಐತ್ರಿ. ಮತ್ತು ಪೆಸ್ಟಿಸೈಡ್ ಇನ್ಸೆಕ್ಟಿಸೈಡ್ ಅಂದ್ರೆ ಈ ಕ್ಲೋರೋಪಾರಿಪಾಸ್ ಅಂತ ಇರ್ತೈತಿಲ್ಲ ಅದು ರೀ, ಅದೇನೈತಿರಲ್ಲ ಅದು ಒಂದು ಪಾವು ಲೀಟ್ರದಿಂದ ಅರ್ಧ ಅರ್ಧ ಲೀಟ್ರ್ ತನಕ ಈ ಟೈಪ್ ಹಾಕಾಕತ್ತೀವಿ ನೋಡ್ರಿ ನಾವು. ಆಲ್ಮೋಸ್ಟ್ ಎಲ್ಲ ಏನೈತಿ ಮುಂದೆ ಏನೈತಿಲ್ಲ ಈಗ ಸಿಕ್ಸ್ ಬಿ ಐ ಬಿ ಅತಿಶಿಂದ ಹಾರ್ಮೋನ್ ಹಾಕೋರು ಹಾಕೋದು ಅದನ್ನು ಈಗ ಮಾಡಾಕ್ತಿದ್ವಿ ರೀ. ಹಿಂಗಾಗಿ ನಾವೇನೈತಿ ಈ ಸರಿ ಸಿಕ್ಸ್ ಬಿ ಬಿಡ್ಲಾತಿದ್ದೀವಿ ರೀ. ಏನಂದ್ರೆ ಸಿಕ್ಸ್ ಬಿ ಕ್ಯಾನ್ಸಲ್ ಮಾಡಿದ್ವು, only I B A six B A ಒಮ್ಮೆ ಐವತ್ತು ದಿವ್ಸಕ್ಕೆ ತಗೋ ಲೆಕ್ಕ ಇಟ್ಟಿದ್ವಿ. ಅಂದ್ರೆ ಇದೊಂದು ಸ ಪ್ರತಿ ಸರಿ ಐತಿ ಸಿಕ್ಸ್ ಬಿ ಐ ಬಿ ಎರಡು ತೊಗೋತಿದ್ವು. ಈ ಸರಿ ಜರ ಅದರ ಅದರ ಅವಶ್ಯಕತೆ ಇಲ್ಲ, ಇನ್ನೂ ನಾಟಕಿ ಆಗೋದಿರ್ತೈತಿಲ್ಲ, ಹಿಂಗೆ ಅಂತ ಅದ್ರದ್ದು ತೆಂಡೆ ಹೊಡಿ ಅವಶ್ಯಕತೆ ಈಗೇನು ಬೆಳಂಗಿಲ್ಲ. ಅದು ಏನಿದ್ರು ಐವತ್ತು ದಿವ್ಸದ ಆಚೆ ಕಡೆ ಅಂತಂದು ಸುಮ್ಮನೆ ಯಾಕೆ ದುಡ್ಡು ಖರ್ಚು ಮಾಡೋದು ತಂದು ಅದನ್ನು ಕಡಿಮೆ ಮಾಡ್ಕೋತಿದ್ವು. ಏನೇನು ಕಡಿಮೆ ಮಾಡ್ಕೋತಿದ್ವಲ್ಲ ಇದು ಇಲ್ಲಿ ಇದೈತೆ ನೋಡಿರಿ ಹನ್ನೆರಡು ಅರವತ್ತೊಂದು ಏನೈತಿಲ್ಲ ಅದ್ರೊಳಗೆ ಐತಿ ಅದು ರೇಟ್ ಜಾಸ್ತಿ ಆಗ್ತಿತ್ತು, ಅದನ್ನು ಕಡಿಮೆ ಮಾಡ್ಕೊಂಡಿವು. ಈಗ ನೈನ್ಟೀನ್ ಅಲ್ಲ ಅಥವಾ ಏಯ್ಟೀನ್ ಅಲ್ಲ ಈ ಟೈಪ್ ಈಗ ತೊಗೊಂಡಿದ್ದೀವಿ ರೀ. ಅದ್ರ ಜರ ರೇಟು ಕಡಿಮೆ ಇರ್ತೈತಿ. ಹಿಂಗಾಗಿ ಏನಂತಾರಲ್ಲ ಈ ಟೈಪ್ ನಾವು ಮಾಡಾಕತ್ತಿದ್ವು. ನೀವು ನೋಡಿರಿ ನಿಮ್ಮ ಜಮೀನು ತಕ್ಕಂಗೆ ಮಾಡ್ಕೋರಿ. ನಾವಂತೂ ಮೂವತ್ತು ಕೆ ಜಿ ತಳದಾಗ ರಂಜಕ ಕೊಟ್ಟಿದ್ವು, ಬರೀ ಹದಿಮೂರು ದಿವಸ ಆತು, ಅದು ಇನ್ನೂ ಅದ್ರದ್ದು ವರ್ಕ್ ಮಾಡ್ತಿರ್ತೈತಿ. ಹಿಂಗಾಗಿ ಏನೈತಿಲ್ಲ ಬೆಳೆ ಯಾವಾಗಲೂ ಎನ್ ಪಿ ಕೆ ಬೇಡ್ತಿರ್ತಾವ ತಂದ್ಕಿಸಿಂದ ನಾವು ಎನ್ ಪಿ ಕೆನ ಕೊಡ್ಲಾತಿದ್ದೀವಿ. ಅದನ್ನು ಮೂರು ಸಮ ಇದ್ದಿದ್ದು ಈ ಟೈಪ ಇದು ಒಂಥರ ಈ ನಾವು ಈ ಸರಿ ಹೊಸ ಹೊಸ ಪ್ರಯೋಗ ಹಿಂಗೆ ಮಾಡಾಕತ್ತಿದ್ವಿ. ನೀವು ಇದೇ ಟೈಪ್ ಮಾಡೋರ್ದು ಮಾಡಿರಿ, ನಿಮ್ಗೆ ಜಮೀನು ತಕ್ಕಂಗೆ ಅನುಕೂಲ ತಕ್ಕಂಗೆ ಮಾಡ್ಕೋರಿ, ಅದೇನೇನಿಲ್ಲ. ಹನ್ನೆರಡು ಅರವತ್ತೊಂದು ಹಾಕೋರು ಅದನ್ನು ಹಾಕ್ರಿ. ನನ್ನ ಅಲ್ತಕ್ಕೆ ಆ ಟೈಪ್ ಇಲ್ಲಿ ನನ್ನ ಜಮೀನ್ದಾಗ ಐತೆ ಅನ್ನೋ ಸಂಬಂಧ ನಾನು ಇದನ್ನು ಚೇಂಜ್ ಮಾಡ್ಕೊಳಕತ್ತೀನಿ. ಮತ್ತು ಹಾರ್ಮೋನ್ಸ್ ಏನಂತಲ್ಲ ಸಿಕ್ಸ್ ಬಿ ಐ ಬಿ ಎರಡು ಹಾಕೋರ್ದು ಹಾಕೋರಿ, ಅದೇನು ತೊಂದರೆ ಇಲ್ಲ. ನಂದು ಚಾಟ್ನ್ಯಾಗೂ ಅದನ್ನು ಎರಡು ಕೊಟ್ಟೇನಿ. ನಾವಂತೆ ಒಂದು ಇದೊಂದು ಸರಿ ಚೇಂಜ್ ಇರಲಿ ತಂದು ಇದನ್ನು ಟೈಪ್ ಮಾಡಾಕತ್ತೀನಿ. ಪ್ರತಿ ಸರಿ ನಾನು ಎಷ್ಟು ಖರ್ಚು ಕಡಿಮೆ ಆಗ್ತೈತಿಲ್ಲ ಅದನ್ನು ವಿಚಾರ ಮಾಡಾಕತ್ತೀನಿ. ಯಾಕಂತ ಕೇಳಿ ಈಗ ಫರ್ಟಿಲೈಸರ್ ರೇಟ ಪ್ರತಿಯೊಂದು ಎಲ್ಲ ಕಾಸ್ಟ್ಲಿ ಆಗ್ಲತ್ತವು. ಇದಕ್ಕೆ ಖರ್ಚು ಮಾಡೋ ಬದಲು ಏನೈತಿ, ನಾವು ತಿಪ್ಪಿ ಖರ್ಚು ಮಾಡ್ರೆ ಏನೈತಿ, ತಿಪ್ಪಿ ಗೊಬ್ಬರಕ್ಕೆ ನಮ್ಮ ಭೂಮಿನೂ ಚಲೋ ಬೆಳಿತೈತಿ ಮತ್ತು ನಮ್ಗೆ ಇಳುವರಿನೂ ಹೆಚ್ಚು ಕೊಡ್ತೈತಿ. ಹಿಂಗಾಗಿ ನಮ್ಗೆ ಬರೀ ಅಷ್ಟೇ ಇನ್ಕ್ರೀಸ್ ಮಾಡಿಕೊಳ್ಳಕ್ಕೆ ಅಷ್ಟೇ ನಮ್ಗೆ ರಾಸಾಯನಿಕ ಬೇಕಾಗಿರ್ತೈತಿ. ಹಿಂಗಾಗಿ ನಾವು ಅದನ್ನು ಆದಷ್ಟು ಎಷ್ಟು ಸಾಧ್ಯ ಆಕೈತಿ ಅಷ್ಟು ಖರ್ಚು ಕಡಿಮೆ ಮಾಡ್ಕೇಸಿಂದ ನಾವು ಈ ಜಾಸ್ತಿ ತಿಪ್ಪಿ ಗೊಬ್ಬರಕ್ಕೆ ಈ ಆರ್ಗ್ಯಾನಿಕ್ ಮ್ಯಾಟ್ರಕ್ಕೆ ಅಂತ ನಾವು ಒತ್ತು ಕೊಡ್ಲತ್ತೀವಿ ಈಗ. ಇದರಿಂದ ಏನೈತಿ ನಾವು ನಮಗೀಗ ಈಗ ಈ ಒಂದು ಕಬ್ಬಿನ ಪಡ ನಮ್ದು ಏನೈತಿ ನಮ್ಗೆ ಅನುಭವ ಅದ್ರಾಗ ಆಗೈತಿ ಈಗ. ಅದಂತೆ ಜಾಸ್ತಿ ಇಳ್- ಇಳುವರಿ ಕೊಡುವ ಲೆಕ್ಕ ಸ್ಟೇಜಿಗೆ ಐತಿ ಈಗ. ಹಿಂಗಾಗಿ ಈ ಸರಿ ಐತಿ ಅದಕ್ಕಿಂತಲೂ ಇದು ಜಾಸ್ತಿ ಬರ್ಬೇಕು. ನಯಾಮಯ ನೂರು ಟನ್ ಟಾರ್ಗೆಟ್ ಅದನ್ನ ಇಟ್ಟಿದ್ದೀವಿ ನಾವು, ಆಗ್ತೈತಿ ಅಂತ ಅನ್ಸೈತ್ರಿ. ಈ ಜ ಈಗಿನ ಜರ್ಮಿನೇಷನ್ ನೋಡ್ರಿ ಐತಿ ಆ ಟೈಪ್ ವಾತಾವರಣ ಐತಿ. ಇನ್ನೊಂದು ಏನೈತಿಲ್ಲ, ಈ ಪಡದ ಬದಲು ಏನೈತಿಲ್ಲ, ಪಿನ್ ಟು ಪಿನ್ ಅಪ್ಡೇಟ್ ಎಲ್ಲ ಕೊಡ್ತನು. ಇದೇನು ಕಬ್ಬ ಹೆಂಗೆ ಹೆಂಗೆ ಬೈತು ಪ್ರತಿ ತಿಂಗಳೆಲ್ಲ ಏನೇನು ಮಾಡ್ತೀನಿ ಎಲ್ಲ ಕೊಡ್ತನು. ಮತ್ತು ಇನ್ನೊಂದು ಏನು ಮಾಡಿರಿ, ಕೀಟನಾಶಕ ಅದು ಏನದಲ್ಲ ಇವನು ಬೇರೆ ಸಪ್ರೇಟ್ ಇದು ಮಾಡ್ಕೊರಿ. ಅದನ್ನು ಕ್ಯಾನ್ಯಾಗ ಕಲಸಾಗೋದು ಹಾಕಕ್ಕೆ ಹೋಗ್ಬೇಡ್ರಿ, ಸಪ್ರೇಟ್ ಹಾಕ್ರಿ. ಹಾಕೋ ಹೊತ್ನ್ಯಾಗ ಕೀಟನಾಶಕ ಹಾಕೋ ಹೊತ್ನ್ಯಾಗ ಕೈಗೆ ಹ್ಯಾಂಡ್ ಗ್ಲೌಸರ್ ಏನಾರು ಹಾಕೋರಿ, ಹಂಗೆ ಡೈರೆಕ್ಟಾಗಿ ಕೈಯಾಗ ಹಿಡಿಯಾಕೆ ಹೋಗ್ಬೇಡ್ರಿ. ನಾವೇನು ಕಲ್ಸಾತಿದ್ವಲ್ಲ ಇದು ಇದೈತಿ ಆರ್ಗ್ಯಾನಿಕ ಇವು ಎಲ್ಲ ಅಂಥವೆಲ್ಲ ಫರ್ಟಿಲೈಸರ್ ಅದಾವೆ, ಸಿಂಪಲ್ ಇದನ್ನ ಇದ್ದಿದ್ದು. ಕೀಟನಾಶಕ ಏನೈತಿ ಹಿಂಗೆ ಕೈಯಾಗ ಹಾಕೊಳಕ್ಕೆ ಹೋಗ್ಬೇಡ್ರಿ, ಸಪ್ರೇಟ್ ಇದು ಮಾಡಿರಿ ಅದನ್ನು ಡೈರೆಕ್ಟ್ ಈ ರೀತಿ ಕ್ಯಾನ್ಯಾಗನ ಹಾಕೋದ್ರ ಅದನ್ನು. ಅದನ್ನೇ ಏನೈತಿ ನೀವು ಪಾ ಅರ್ಧ ಲೀಟ್ರ್ ತನಕ ಯೂಸ್ ಮಾಡ್ಕೋತ ಬರ್ರಿ ನೀವು, ಇನ್ಸೆಕ್ಟಿಸೈಡ್ ಆಗಲಿ ಅಥವಾ ಫಂಗಿಸೈಡ್ ಆಗಲಿ ಸಪ್ರೇಟಲ್ಲಿ ಕ್ಯಾನ್ಯಾಗ ಹಾಕೋದು, ಆ ಟೈಪ್ ಮಾಡೋದು. ಇಂಥ ಏನು ನಾವೇನು ಕಲ್ಸತಿ ಇಂಥದ್ರಾಗ ಅದ್ರಾಗ ಹಾಕಿಸಿನ ಸುರಿ ಇದು ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ಯಾವಾಗಲೂ ಕೀಟನಾಶಕದಿಂದ ಭಾಳ ಅಂತರಕ್ಕೆ ಇದು ಮಾಡ್ಕೋತ ಬರ್ರಿ ನೀವು, ಕೈಯಾಗೈತಿ ಹಿಡಿದು ಮಾಡೋದು ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಜರ ಏನಾರ ಸೇಫ್ಟಿ ಏನಾರು ಮಾಡ್ಕೋತ ಬರ್ರಿ, ಮಾಡಿ ಈ ಟೈಪ್ ಮಾಡ್ಕೋತ ಹೋಗ್ತ ಬರ್ರಿ. ನಮಸ್ಕಾರ. ಈ ರೀತಿ <clears throat> drench ಆಗಲಿ ಇದನ್ನಲ್ಲಿ ಯಾಕೆ ಮಾಡೋದಂದ್ರೆ ನೋಡ್ರಿ, ಈಗ ಸಣ್ಣ ಬೆಳೆಗಳು ಹೆಂಗಿರ್ತೈತಿ ಅಂದ್ರೆ ಕೆಲವೊಂದು ಪೋಷಕಾಂಶಗಳು ಸಿಗ್ತಿರ್ತಾವೆ, ಸಿಗಂಗಿಲ್ಲ, ಹೇಳಕ್ಕೆ ಬರಲ್ಲ. ಅದು ನೀವು ಎಷ್ಟು ಕೊಟ್ರು ಅಲ್ಲೇ ಮಗ್ಲ ಇದ್ರು ಹೋಗಿ ತಿನ್ನಕ್ಕೆ ಬರ್ತಿರಂಗಿಲ್ಲ. ಹಿಂಗಾಗಿ ಮೇಲೆ ಮೇಲೆ ಸರ್ಕೆ ಸರ್ಕೆ ಕೊಡೋದು ಸಣ್ಣದಿದ್ದಾಗ ಅವು ನೀವು ಬೇಕಾದಷ್ಟು ಕೊಡಿ, ತಿನ್ನೋದು ಜರ ಅಂತ ತಿಂತಿರ್ತಾವೆ ಕರೆ, ಅವು ಸಾಕಷ್ಟು ಅಲ್ಲಿ ಆಜು ಬಾಜು ಇರ್ಲಾಕ್ ಬೇಕು. ಒಂದು ಎರಡನೇದು ಇದನ್ನು ಉದ್ದೇಶ ಏನಪ್ಪ ಅಂತಂದ್ರೆ ಈಗ ಡ್ರಿಂಚ್ ಮಾಡೋದು, ಇಲ್ಲಿ ಕೀಟಗಳಾಗಲಿ ಏನಾಗಲಿ ಸಣ್ಣ ಮರಿ ಐತಿ ಅಂದ್ರೆ ತಿನ್ನು ತಿನ್ನುವಂಥವು ಜಾಸ್ತಿ ಇರ್ತಾವೆ. ಹಿಂಗಾಗಿ ಏನೈತಿ ಈ ಕಣ್ಣು ತಿನ್ನುವಂಥ ಹುಳ ಆಗಲಿ ಇಂಥವು ಇವು ಏನು ಈ ಕೆಂಪು ಕಲರ್ ಜ ಇದ್ರಿಗೆ ಜರಿಗೆ ಇರ್ತಾವೆ ನೋಡಿರಿ ಸಣ್ಣನು, ಅವು ಏನು ಮಾಡ್ತಾವೆ, ಅವು ಕಣ್ಣು ಕಣ್ಣು ತಿಂದು ಬಿಡ್ತಿರ್ತಾವೆ. ಮತ್ತು ಶಿಲೀಂಧ್ರಗಳು ಇರ್ತಾವೆ ಭೂಮಿ ಒಳಗೆ, ಅವು ಶಿಲೀಂಧ್ರಗಳು ಏನು ಮಾಡ್ತಾವೆ, ಅದನ್ನ ಅಟ್ಯಾಕ್ ಮಾಡಿದ್ರೆ ಅದನ್ನ ಎಳಲ್ದಂಗೆ ಮಾಡಿಬಿಡ್ತಾವೆ. ಸಣ್ಣ ಮರಿ ಐತಿ ಅಂದ್ರೆ ಎಲ್ಲ ತಿನ್ನಕ್ಕೆ ಬರುವ ಈ ಟೈಪ್ ಅಂತಲೇ ಅದ್ರ ಸಂಬಂಧ ಇದನ್ನು ಈ ರೀತಿ ಇದನ್ನು ಮಾಡೋದು. ಮತ್ತು ಇನ್ನೊಂದು ಏನೈತಿ, ಅದ್ರೊಳಗೆ ನಾವು ಹೆಂಗಾದ್ರೂ ಡ್ರಿಂಚ್ ಮಾಡ್ತಿರ್ತೀವಿ, ಅದ್ರೊಳಗೆ ಬೂಸ್ಟ್ ಆತನಕಿಸಿಂದ ಈ ಅಮಿನೋ ಆ್ಯಸಿಡ್ ಆಗಲಿ, ಪಲ್ವಿಕ್ ಆ್ಯಸಿಡ್ ಆಗಲಿ, ಬೇರೆ ಬೇರೆ ಹ್ಯೂಮಿಕ್ ಆ್ಯಸಿಡ್ ಆಗಲಿ ಇಂಥವು ಏನಕ್ಕಂದ್ರೆ ಇವನ್ನ ಕೊಡ್ಲಾಕ್ ಬೇಕು. ಇದನ್ನ ಇದು ಇದನ್ನು ಕೊಡಬೇಕು, ಇದನ್ನ ಕೊಡ ಅದಕ್ಕೇನು ಏನು ಇರಂಗಿಲ್ಲ. ಹಿಂಗಾಗಿ ಅದಕ್ಕೆ ಪ್ರತಿಯೊಂದು ಒಂದು ಒಂದು ಚೇಂಜಸ್ ಒಟ್ಟು ಸಣ್ಣ ಕೂಸು ಐತಿ ಅಂದ್ರೆ ಈ ಹೆಂಗೆ ಮನ್ಯಾಗ ಹುಡುಗರಿಗೆ ಇದನ್ನ ಕೊಡ್ತಿರ್ತಾರಲ್ಲ, ಈ ಬೂಸ್ಟ್ ಅದು ಇದನ್ನ ಮಾಡೋದು, ಯಾವ ರೀ ಬೂಸ್ಟ್ ಆಗಲಿ ಅವು ಏನು ಸಿಗ್ತಿರ್ತಾವ ಸಣ್ಣ ಹುಡುಗರು ಹಾಲ್ನಾಗ ಹಾಕೊಂಡು ಕುಡ್ಸುವಂಥವು, ಆ ಟೈಪ್ ಇವಕ್ಕೂ ನಾವು ಇದನ್ನ ಇದನ್ನ ಕೊಟ್ಟಂಗೆ ಇರ್ತೈತಿ. ನೀವು ಇದನ್ನು ಇದನ್ನ ಕಂಪಲ್ಸರಿ ಮಾಡಿರಿ. ಮತ್ತು ಇನ್ನೊಂದು ಏನೈತಿ, ಜಿಂಕದ ಕೊರತೆ ಒಂದು ಭಾಳ ಇರ್ತೈತಿ ಸಣ್ಣದಿದ್ದಾಗ. ಜಿಂಕ್ ಇಲ್ಲ ಅಂತಲಿ ಸಣ್ಣ ಸಣ್ಣ ಮೊಳಕೆ ಎದ್ದೆದ್ದಿದ್ದು ಅಲ್ಲೆಲ್ಲಿ ಸಾಯ್ತಿರ್ತಾವೆ. ಅದ್ರ ಸಂಬಂಧ ನಾವು ಕೊಡ್ಲಾಕತ್ತೈತಿ. ಇದನ್ನ ಸರಿಯಾಗಿ ಮಾಡ್ಕೋರಿ. ಏನು ಬಿಟ್ಟು ಬೇಕಾದ್ ಮಾಡಿ ಕರೆ ಈ ಡ್ರಿಂಚ್ ಅನ್ನೋಂಥದ್ದು ಒಟ್ಟು ಮರ್ಯಾಕೆ ಬಿಡಕ್ಕೆ ಹೋಗ್ಬೇಡ್ರಿ. ಇದಕ್ಕೇನು ಹೇಳತ್ತಿ ಅಂತ ಅಂದ್ ಮಾಡ್ಯಾಕೆ ಹೋಗ್ಬೇಡ್ರಿ. ನಾವು ಇಳುವರಿ ಟಾರ್ಗೆಟ್ಗೆ ಹೋಗೋರು ಇದ್ದೀವಲ್ಲ, ಇವತ್ತನ್ನೆಲ್ಲ ಕಡ್ಡಾಯವಾಗಿ ಮಾಡ್ಕೊಳಕ್ಕೆ ಬೇಕು. ಒಂದು ತಪ್ಪಂಗಿಲ್ಲ, ಎಲ್ಲ ಕಂಪಲ್ಸರಿ ಮಾಡಿರಿ. ಕಂಪಲ್ಸರಿ ಮಾಡಿದಾಗ ಏನೈತಿ, ಆವಾಗ ನಿಮ್ಗೆ ಒಂದು ಇಳುವರಿ ತೊಗೊಳಕ್ಕೆ ಮುಂದೆ ಸಾಧ್ಯ ಆಗ್ತೈತಿ. ಒಮ್ಮೆ ನೀವು ನಡಬಾರ್ಕನ ತರಾತುರಿ ಒಳಗೆ ನಾವು ಒಮ್ಮೆ ಬೆಳೆಸ್ತೀವಿ ಅಂತ ಮಾಡಕ್ಕೆ ಹೋದ್ರೆ ಒಟ್ಟೆ ಆಗಂಗಿಲ್ಲ. ಪ್ರತಿಯೊಂದು ಇಂಚ್ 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 ನೀವು ನೋಡ್ಕೊಳಕ್ ಬೇಕು. ಪ್ರತಿಯೊಂದು ಇಂಚ್ ಇಂಚ್ ನೀವು ಮಾಡಿರಲ್ಲ ಅಂತಿ ಅದೆಲ್ಲ ನಿಮ್ಗೆ ಇಳುವರಿ ಸಿಗಕ್ಕೆ ಸಾಧ್ಯ ಆಕೈತಿ. ಇಷ್ಟು ಮಾಡ್ಕೋರಿ. ಮತ್ತು ಇಂದಿನ ಮತ್ತು ನಿಮ್ಗೆ ಮತ್ತೊಂದು ವಿಷಯ ಮುಂದೆ ಏನು ಬರ್ತೈತಿ ಇದ್ರ ಬದ್ದಲ್ಲ, ಇದ ಇದು ಇದೇನು ನಮ್ಮ ಕಬ್ಬಿನ ಬದ್ದಲ್ಲ. ಇನ್ನು ನೆಕ್ಸ್ಟ್ ಇನ್ನು ನೆಕ್ಸ್ಟ್ ನಾವು ಗೊಬ್ಬರ ಒಗಿಯೋದು ಬರ್ತಿರ್ತೈತಿ, ಮತ್ತು ಸ್ಪ್ರೇ ಬರ್ತಿರ್ತಾವೆ. ಪ್ರತಿಯೊಂದೆಲ್ಲ ನಿಮ್ಗೆ ಪಿನ್ ಟು ಪಿನ್ ಮಾಹಿತಿ ನಾನು ಕೊಡ್ಕೊತ ಹೋಗ್ತಿರ್ತೇನೆ. ಇದೇ ಒಂಥರ ಚಾಟ ತಿಳ್ಕೊಂಡು ಬಿಡ್ರಿ ನೀವು ನಂದು. ಹಿಂಗೈತಿ ಈ ಟೈಪ್ ನಾವು ಇದನ್ನು ಸರಿಯಾಗಿ ನೀವು ಒಂದು ಮಿಸ್ ಮಾಡಲ್ಲ ವಿಡಿಯೋ ನೋಡ್ಕೊತ ಹೋಗ್ರಿ. ನಾನು ನಿಮ್ಗೆ ಮತ್ತೆ ಸಾರಿಗೆ ಅಪ್ಡೇಟ್ ಕೊಡ್ಕೊತ ಹೋಗಿಬಿಡ್ತೀನಿ. ಎಷ್ಟು ಮಾಡಿರಿ. ನಮಸ್ಕಾರ.